ಹಲೋ ಫ್ರೆಂಡ್ಸ್, ಈಗೇನು ನೋಡ್ತಿದ್ದೀರಲ್ಲ, ಇವು ಅಡಿಕೆ ಗಿಡ ನಮ್ಮವು. 3 ವರ್ಷ, ಈಗ 3 ವರ್ಷ ಕಂಪ್ಲೀಟ್ ಆಗುತ್ತೆ, 4 ವರ್ಷದಲ್ಲಿ ಬೀಳುತ್ತೆ ಜೂನ್ ಬಂದರೆ. ಒಂದೊಂದು ಗಿಡದಲ್ಲಿ ನಾಲ್ಕು ನಾಲ್ಕು ಹೊಂಬಾಳೆ ಇದೆ. ಫಸ್ಟ್ನೇ ಮೊದಲನೇ ಸರಿ ಸ್ಟಾರ್ಟ್ ಆಗಿರೋದು ಹೊಂಬಾಳೆ, ಎಲ್ಲ ಕಾಯಿ ಕಟ್ಟಿದೆ. ಮೊದಲನೇ ಬಾರಿ ಹೊಡೆದಿರೋ ಹೊಂಬಾಳೆಗಳು ಒಂದು ಇಲ್ಲ ಎರಡು ಒಣಗೋಗಿದ್ದಾವೆ. ಅದು ಒಣಗೋಗೋಕ್ಕೆ ಕಾರಣ ಏನಪ್ಪ ಅಂದರೆ, ಈ ಬಿಸಿಲಿಂದು ಬೇಸಿಗೆಯಲ್ಲಿ ಹೊಡೆದಿದ್ವಲ್ಲ ಅವು ಹೊಂಬಾಳೆ, ಬಿಸಿಲಿನ ತಾಪಮಾನ ಜಾಸ್ತಿಯಾಗಿ ಒಣಗೋಗಿದ್ದಾವೆ. ಇನ್ನೊಂದೇನಪ್ಪ ಅಂದರೆ, ಮುಖ್ಯವಾಗಿ ಪರಾಗಸ್ಪರ್ಶ ಆಗಲಿಲ್ಲ ಅಂದರೆ ಜೇನುಹುಳುಗಳು ಹೊಂಬಾಳೆ ಹೂವಿನ ಮೇಲೆ ಜೇನುಹುಳುಗಳು ಬಂದು ಪರಾಗಸ್ಪರ್ಶ ಮಾಡಲಿಲ್ಲ ಅಂದರೆ ಕಾಯಿಗಳು ಒಣಗಿ ಉದುರ್ತವೆ ಕೆಲವು. ಅದೊಂದೇ ಕಾರಣ ಅಲ್ಲ, ಬಿಸಿಲಿಗೆ ತಾಪಮಾನ ಜಾಸ್ತಿಯಾಗಿ ಹೊಂಬಾಳೆ ಇಲ್ಲಿರೋ ಕಾಯಿಗಳು ಅರಳು ಉದುರೋದಕ್ಕೆ ಅದೊಂದೇ ಕಾರಣ ಅಲ್ಲ. ಪರಾಗಸ್ಪರ್ಶ ಆಗಲಿಲ್ಲ ಅಂದ್ರೂ ಕಾಯಿ ಡ್ರಾಪ್ ಆಗುತ್ತೆ ಅರಳು. ಹಲವಾರು ಕಾರಣ ಇರುತ್ತೆ. ಇದೇನು ನೋಡ್ತಿದ್ದೀರಲ್ಲ, ಇದು ಮೊದಲನೇ ಸರಿ ಈ ಗಿಡದಲ್ಲಿ ಹೊಡೆದಿರೋ ಹೊಂಬಾಳೆ. ಅದರಲ್ಲಿ ಎಲ್ಲ ಉದುರೋಗಿದ್ದಾವೆ ಅರಳು. ಅದರಲ್ಲಿ ಒಂದು 8-10 ಕಾಯಿ ಅಷ್ಟೇ ಇರೋದು ಅದರಲ್ಲಿ. ಅದು ಹೊಂಬಾಳೆ ಒಣಗೇ ಇಲ್ಲ ಈ ಮರದಲ್ಲಿ, ಹುಸಿ ಆಗೇ ಇಲ್ಲ. ಆಮೇಲೆ ನೆಕ್ಸ್ಟ್ ಹೊಡೆದಿರೋ ನೋಡ್ರಿ, ಅದರಲ್ಲಿ ಜಾಸ್ತಿ ಇದ್ದಾವೆ ಕಾಯಿಗಳು. ಹೊಂಬಾಳೆ ಹೊಡೆದಾಗ ಅದು ಹೊಂಬಾಳೆ ಮೇಲೆ ಕವರ್ ಇರುತ್ತಲ್ಲ, ಅದು ಒಣಗಿತ್ತು, ಡ್ರೈ ಆಗಿತ್ತು ಅಂದರೆ ಅದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ಕೈ ಬಿಡಿ, ಕೈ ಸಿಗೋ ಗಿಡಗಳಲ್ಲಿ ಅದು ಹೂವಿಂದು ಸ್ಮೆಲ್ಲಿಗೆ ಆ ಜೇನುಹುಳುಗಳು ಬಂದು ಪರಾಗಸ್ಪರ್ಶ ಕ್ರಿಯೆ ಮಾಡಿದಾಗ ಮಾತ್ರ ಚೆನ್ನಾಗಿ ಕಾಯಿ ಆಗುತ್ತೆ. ಅರಳೆಲ್ಲ ಹೂವೆಲ್ಲ ಹೂವಿರೋದೆಲ್ಲ ಕಾಯಾಗುತ್ತೆ. ಇನ್ನೊಂದು, ತೋಟ ತಂಪಾಗಿ ಇಟ್ಕೋಬೇಕು. ಅಂದರೆ ತೀರಾ ಜಾಸ್ತಿ ನೀರು ಬಿಡಬಾರ್ದು. ನೀರು ಜಾಸ್ತಿ ಆದರೂ ಕೂಡ ಅರಳು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಒಂದು 5ರಿಂದ 10 ಗಂಟೆ ನೀರು ಬಿಟ್ಟರೆ, 5ರಿಂದ 5 ಗಂಟೆ, 5 ಗಂಟೆ ಅಷ್ಟೇ, 10 ಗಂಟೆನೂ ಜಾಸ್ತಿ ಆಯಿತು. 5ರಿಂದ 6 ಗಂಟೆ ನೀರು ಬಿಟ್ಟರೆ ಮತ್ತೆ ಒಂದು ಒಂದು 10 ದಿನ ಗ್ಯಾಪ್ ಕೊಟ್ಟು ಮತ್ತೆ ಒಂದು 5 ಗಂಟೆ ಈ ಥರ ನೀರು ಬಿಡಬೇಕಾದ್ರೇ ತುಂಬ ಸಂಪಾಗಿ ನೀರು ಬಿಡಬೇಕು. ಸಂಪಾಗಿ ನೀರು ಬಿಟ್ಟು ಹಂಗೆ ನೆಲ ಡ್ರೈ ಮಾಡಬೇಕು. ಅಷ್ಟೇ ಚೆನ್ನಾಗಿ ಡ್ರೈ ಮಾಡಬೇಕು ನೆಲ. ನೀರು ಚೆನ್ನಾಗಿ ನೆಲ ಡ್ರೈ ಆದಮೇಲೆ ಮತ್ತೆ ಒಂದು 10 ದಿನ ಬಿಟ್ಟು, ಒಂದು 10-15 ದಿವಸ ಬಿಟ್ಟು ಮತ್ತೆ ನೀರು ಸಂಪಾಗಿ ನೀರು ಕೊಡಬೇಕು. ಆವಾಗ ಗಿಡಕ್ಕೆ ನೀರು ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಅವಾಗ ಗಿಡನೂ ಚೆನ್ನಾಗಿ ಬರ್ತವೆ. ನಾವು ಮೇಲೆ ಮೇಲೆ 2 ದಿವಸ 3 ದಿವ್ಸಕ್ಕೊಂದ್ಪಟ್ಟು ಮೇಲೆ ಮೇಲೆ ನೀರು ಬಿಟ್ಟಾಗ ಏನಾಗುತ್ತೆ ಅಂದರೆ, ಅದು ನೆಲದಲ್ಲಿ ನೀರು ನೆಲ ಹಾರ್ಡಾಗಿಬಿಡುತ್ತೆ. ಆವಾಗ ಬೇರಿಗೆ ವಾತಾವರಣದಲ್ಲಿರೋ ಗಾಳಿ ಆಕ್ಸಿಜನ್ನು ಹೋಗೋದಿಲ್ಲ. ನೀರು ನಿಂತು ನಿಂತು ಬೇರಿಗೆ ಏನಾಗುತ್ತೆ ಅಂದರೆ ಬೇರು ಕೊಳೆಯೋಕೆ ಸ್ಟಾರ್ಟ್ ಮಾಡುತ್ತೆ. ಬೇರು ಕೊಳೆಯೋಕೆ ಸ್ಟಾರ್ಟ್ ಆಯಿತು ಅಂದರೆ ಕೊಳೆ ರೋಗ ಬಿದ್ದುಬಿಡುತ್ತೆ ಗಿಡಗಳಿಗೆ. ಅದಕ್ಕೆ ನೀರನ್ನು ಇಷ್ಟು ದಿನಕ್ಕೊಮ್ಮೆ ಕೊಡಬೇಕಂತ ನಾವು ಇದನ್ನು ಮಾಡ್ಕೋಬೇಕು. ಅಡಿಕೆ ಗಿಡಗಳಿಗೆ ನೀರು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ನೀರು ಬಿಡಬೇಕಾದ್ರೆ 5ರಿಂದ 6 ಗಂಟೆ ಇಲ್ಲ 7 ಗಂಟೆ ನೀರು ಬಿಡಬೇಕು. ಸಂಪಾಗಿ ಬಿಡಬೇಕು ಒಟ್ಟು. ಇಷ್ಟೇ ಗಂಟೆ ಅಂತಲ್ಲ, ನೀರು ಸಂಪಾಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಂಪಾಗಿ ನೀರು ಬಿಡಿ. ನೆಲನ ಹಂಗೆ ಡ್ರೈ ಆಗೋಕ್ಕೆ ಬಿಡಿ. ಹಂಗೆ ಮತ್ತೆ ನೀವು ಸಂಪಾಗಿ ನೀರು ಬಿಟ್ಟು ಮತ್ತೆ 2 ದಿವಸ ಆದಮೇಲೆ ಮತ್ತೆ ನೀರು ಬಿಡ್ತೀನಿ ಅಂದರೆ, ಹಸಿ ಹಸಿ ಇದ್ದಂಕ್ಲೆ ಮತ್ತೆ ನೀರು ಬಿಟ್ಟರೆ ಏನಾಗುತ್ತೆ ಅಂದರೆ ಅಲ್ಲಿ ಬೇರಿಗೆ ಉಸಿರಾಟ ಕ್ರಿಯೆ ನಡೆಯಲ್ಲ. ಮೇಲೆ ಮೇಲೆ ನೀರು ಬಿಟ್ಟರೆ ಬೇರಿಗೆ ಉಸಿರಾಟ ಕ್ರಿಯೆ ಆಗೋದಿಲ್ಲ. ಅವಾಗ ಏನಾಗುತ್ತೆ, ಬೇರಿನ ಹತ್ರ ನೀರು ಜಾಸ್ತಿ ಹೋಗಿ ಹೋಗಿ ನೀರು ಅದು ಬೇರು ಕೊಳೆಯೋಕೆ ಸ್ಟಾರ್ಟ್ ಮಾಡುತ್ತೆ. ಬೇರು ಕೊಳೆಯೋಕೆ ಸ್ಟಾರ್ಟ್ ಆಯ್ತಂದರೆ ಗಿಡಗಳಿಗೆ ಕೊಳೆ ರೋಗ ಬೀಳುತ್ತೆ. ಬೇರು ಕೊಳೆತು ಕೊಳೆತು ಅದು ಗಿಡ ಮೇಲೆ ಒಣಗೋಗಿಬಿಡುತ್ತೆ. ಹಂಗಾಗಿ ನೀರನ್ನು ಬಿಡಬೇಕಾದ್ರೇ ಫುಲ್ಲು ಸಂಪಾಗಿ ನೀರು ಬಿಟ್ಟು ಒಂದು 10ರಿಂದ 15 ದಿವಸ ಗ್ಯಾಪ್ ಬಿಡಬೇಕು. ನೆಲ ಚೆನ್ನಾಗಿ ಡ್ರೈ ಆಗಬೇಕು. ನಾವು ನೀರು ಬಿಡಬೇಕಾದ್ರೆ ನೆಲ ತೆಗೆದು ನೋಡಬೇಕು, ಒಂದಡಿ ತೇವಾಂಶ ಇತ್ತು ಆ ನೀರು ಬಿಡಬಾರ್ದು. ಫುಲ್ ಡ್ರೈ ಆಗಬೇಕು ನೆಲ. ಫುಲ್ಲು ನೆಲ ಡ್ರೈ ಆದಮೇಲೆ ನಾವು ನೀರು ಬಿಡಬೇಕು. ಈ ಥರ ನೀರಿಂದು ಬ್ಯಾಲೆನ್ಸ್ ಮಾಡಬೇಕು ನಾವು ಅಡಿಕೆ ತೋಟಕ್ಕೆ. ನೀರು ಇವತ್ತು ಬಿಟ್ವಿ, ಸಂಪಾಗಿ ನೀರು ಬಿಟ್ವಿ ಅಂದರೆ ಮತ್ತೆ 2 ದಿವಸ ಬಿಟ್ಟು ಮತ್ತೆ ನೀರು ಬಿಟ್ಟರೆ ಅದು ಇನ್ನೂ ಹಸಿ ಆಗೇ ಇರುತ್ತೆ. ಅದ್ರ ಮೇಲೆ ಮತ್ತೆ ನಾವು ನೀರು ಬಿಟ್ಟರೆ ಗಿಡಗಳಿಗೆ ಆರೋಗ್ಯ ಇರಲ್ಲ. ಗಿಡಗಳಲ್ಲಿ ಗಿಡ ಆವಾಗ ಅನೇಕ ರೋಗಗಳಿಗೆ ತುತ್ತಾಗ್ತವೆ. ನೀವು ಇದರಲ್ಲಿ ನೋಡ್ತಿರ್ಬೋದು, ಈ ಒಂಬಳೆನಲ್ಲಿ ನೋಡಿ ಜೇನುಹುಳುಗಳು ಪರಾಗಸ್ಪರ್ಶ ಕ್ರಿಯೆ ಮಾಡ್ತಿದ್ದಾವೆ. ಈ ಥರ ಪರಾಗಸ್ಪರ್ಶ ಕ್ರಿಯೆ ಆದರೆ ಮಾತ್ರ ಈ ಒಂಬಳೆನಲ್ಲಿ ಕಾಯಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ.
ಪರಾಗಸ್ಪರ್ಶ ಕ್ರಿಯೆ ಏನು ಮಾಡಿರುತ್ತಲ್ಲ ಜೇನುಹುಳುಗಳು, ಆ ಕಾಯಿಗಳು ಮಾತ್ರ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ, ಚೆನ್ನಾಗೇ ಬರುತ್ತೆ ಅದು ಕಾಯಿ. ಈಗ ಮೊದಲನೇ ಸರಿ ಗಿಡಗಳಲ್ಲಿ ಹೊಂಬಾಳೆ ಬಂದಿರುತ್ತಲ್ಲ, ಅದು ಒಣಗೋಕ್ಕೆ ಕಾರಣ ಏನು ಅಂದರೆ, ಅದು ಮೊದಲನೇ ಸರಿ ಒಡೆದಿರೋ ಹೊಂಬಾಳೆ ಏನಿರುತ್ತಲ್ಲ, ಅದು ಅಷ್ಟು ಶಕ್ತಿ ಇರಲ್ಲ ಅದಕ್ಕೆ. ಒಂದು ಕಾರಣ ಅಂದರೆ ಅದು ಆ ಹೊಂಬಾಳೆನಲ್ಲಿ ಬಂದಿರೋ ಹೂಗಳು ಅಷ್ಟು ಸ್ಮೆಲ್ ಇರಲ್ಲ. ಘಮ ಘಮ ಅಂತ ಸ್ಮೆಲ್ ಬರಬೇಕು ಹೊಂಬಾಳೆ. ಅಡಿಕೆ ತೋಟದಲ್ಲಿ ಹೋದರೆ ಸ್ಮೆಲ್ ಬರುತ್ತೆ, ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಹೊಂಬಾಳೆ ಹೊಡೆದಾಗ ಮೊದಲನೇ ಸರಿ ಹೊಂಬಾಳೆ ಹೊಡೆದಿರೋ ಹೊಂಬಾಳೆಗಳು ಸ್ಮೆಲ್ ಇರಲ್ಲ ಅವು. ಹಂಗಾಗಿ ಅದಕ್ಕೆ ಪರಾಗಸ್ಪರ್ಶ ಕ್ರಿಯೆನೂ ಆಗಲ್ಲ, ಶಕ್ತಿನೂ ಕಡಿಮೆ ಇರುತ್ತೆ. ಹಂಗಾಗಿ ಅದು ಹುಸಿ ಆಗುತ್ತೆ. ಮೊದಲನೇದು ಮತ್ತು ಎರಡನೇದು ಕೆಲವು ಗಿಡಗಳಲ್ಲಿ ಒಂದು ಇಲ್ಲ ಒಂದು ಎರಡು ಅವು ಒಣಗಿ ಹೋಗ್ತಾವೆ. ಅವು ನಾವು ಏನಕ್ಕೆ ಒಣಗುತ್ತೆ ಅಂತ ತಲೆ ಕೆಡಿಸ್ಕೋಬಾರ್ದು, ಅದು ಒಣಗೋಕ್ಕೆ ಕಾರಣಗಳಿರುತ್ತೆ. ಮತ್ತು ಒಂದು ಇಲ್ಲ ಎರಡು ಒಣಗಿದ ಮೇಲೆ ಅದ್ರ ನಂತರ ಬರ್ತಾವಲ್ಲ, ಅವಕ್ಕೆ ಶಕ್ತಿ ಜಾಸ್ತಿ, ಆ ಗಿಡದಲ್ಲಿ ಶಕ್ತಿ ಜಾಸ್ತಿ ಇದಾಗುತ್ತೆ. ಹೊಂಬಾಳೆಗಳಲ್ಲಿ ಶಕ್ತಿ ಜಾಸ್ತಿಯಾಗಿ ಅದು ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ಲಿಂದ ಜೇನುಹುಳುಗಳು ಎಲ್ಲಿದ್ದರೂ ಬರ್ತವೆ, ಬಂದು ಪರಾಗಸ್ಪರ್ಶ ಕ್ರಿಯೆ ಮಾಡಿದಾಗ. ನೋಡಿ, ಈ ಗಿಡದಲ್ಲಿ ನೋಡಿ ಕಾಯಿ ಹೆಂಗೆ ಹಿಡಿದಿದೆ. ಒಂದು ಇದು ಫಸ್ಟ್ನೇದು ಹೊಡೆದಿರೋ ಹೊಂಬಾಳೆನೂ ಅದು ಆ ಗಿಡದಲ್ಲಿ ಹುಸಿ ಆಗಿಲ್ಲ. ಯಾಕಂದರೆ ಆ ಗಿಡದಲ್ಲಿ ಆ ಹೊಡೆದಿರೋ ಹೊಂಬಾಳೆಗಳ ಶಕ್ತಿ ಜಾಸ್ತಿ ಇರೋದ್ರಿಂದ, ಪರಾಗಸ್ಪರ್ಶ ಕ್ರಿಯೆ ಚೆನ್ನಾಗಿ ಆಗಿರೋದ್ರಿಂದ ಅದು ಕಾಯಿ ಅರಳು ಡ್ರಾಪ್ ಆಗಿಲ್ಲ, ಕಾಯಿನೂ ಚೆನ್ನಾಗಿ ಹಿಡಿದಿದೆ. ಮೊದಲು ರೈತರು ಈ ವಿಷಯವನ್ನು ಚೆನ್ನಾಗಿ ತಿಳ್ಕೊಬೇಕು. ನಾವು ಇದು ಏನಕ್ಕೆ ಒಣಗ್ತಿದೆ ಅಂತ ನಮಗೆ ಅರ್ಥ ಆಗದೆ ಸುಮ್ಮನೆ ಹೊಂಬಾಳೆಗಳಿಗೆ ನಾವು ಔಷಧಿ ಸ್ಪ್ರೇ ಮಾಡ್ತೀವಲ್ಲ, ಕೆಮಿಕಲ್ಸು, ಅದರಿಂದ ಜೇನುಹುಳುಗಳು ಬಂದಿರೋ ಜೇನುಹುಳುಗಳು ಅದನ್ನು ಹೀರ್ಕೊಂಡು ಅವು ಸತ್ತೋಗ್ತವೆ. ಆದ್ದರಿಂದ ಇದಕ್ಕೆ ಕಾರಣ ತಿಳ್ಕೊಂಡು ನಾವು ಅದನ್ನು ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಇಷ್ಟು ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಿದ್ದೀವಿ ಈ ವಿಡಿಯೋದನ್ನು. ಯಾರ್ಯಾರು ನೋಡ್ತಿದ್ದೀರಲ್ಲ ವಿಡಿಯೋನ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಮುಂದೆ ಉಪಯೋಗಕಾರಿಯಾದ ವಿಡಿಯೋಗಳು ಬರ್ತವೆ ಅಂತ ಹೇಳ್ತಾ ನಾವು ವಿಡಿಯೋನ ಮುಗಿಸ್ತಿದ್ದೀವಿ. ಏನಾದರೂ ತಪ್ಪು ಮಾಹಿತಿ ಇದ್ದಲ್ಲಿ ನಿಮ್ಮ ಕಡೆಯಿಂದ ಕ್ಷಮೆ ಇರಲಿ. ನಮಸ್ಕಾರ.